ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು Virat Kohli ಅವರು ಒಂದು ಬ್ರೇಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಆ ಸ್ಟೇಟ್ಮೆಂಟ್ ಅಂತೀರಿ ಅಂದ್ರೆ, ತಮ್ಮ ಕ್ರಿಕೆಟ್ ವಿದಾಯದ ಬಗ್ಗೆ ಕೂಡ ಹೇಳಿದ್ದಾರೆ. ಹಾಗೆಯೇ CSK ಅವ್ರದ ಈ ಪಂದ್ಯದ ಕೂಡ ಬಗ್ಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಮೋಟಿವೇಶನ್ ಮಾಡಿದ್ರೇ ವಿಡಿಯೋ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ IPLನಲ್ಲಿ ಈಗಾಗಲೇ ನಮ್ಮ RCB ತಂಡ ಭರ್ಜರಿಯಾಗಿ ಪ್ಲೇ ಆಫ್ ಹಂತಕ್ಕೆ ಬಂದು ನಿಂತಿದ್ದಾರೆ. ಇನ್ನೂ ಒಂದೇ ಹೆಜ್ಜೆ ಬಾಕಿ ಇದೆ ಸ್ನೇಹಿತರೆ. ಇವಾಗ ನಮ್ಮ RCB ತಂಡಕ್ಕೆ ನೋಡ್ಬೋದು, CSK ವಿರುದ್ಧ 18ನೇ ತಾರೀಕಿಗೆ ಅದು ಅದ್ಭುತವಾದಂಥ ತಮ್ಮ ಸ್ಟೇಡಿಯಂನಲ್ಲಿ ಆಡ್ತಾ ಇದ್ದಾರೆ. ಹಾಗಾಗಿ ಇವಾಗ ನಮ್ಮ ಸ್ನೇಹಿತರೆ will Jacks ಅಂತೂ ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ. ಇದು ಒಂದು ದೊಡ್ಡ ಹೊಡೆತ ನಮ್ಮ RCB ತಂಡಕ್ಕೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಇವ್ರ ಬದಲಿಗೆ ಮ್ಯಾಕ್ಸ್ವೆಲ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಮ್ಯಾಕ್ಸ್ವೆಲ್ ಅವರು ಈಗಾಗಲೇ ಇಡೀ IPL fail ಇದ್ದಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಸಂಕಷ್ಟದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ CSK ವಿರುದ್ಧ ನಾವು 18ನೇ ತಾರೀಕಿಗೆ ಆಡ್ತೀವಿ. ಈ ಪಂದ್ಯದ ಬಗ್ಗೆ ಅಂದ್ರೆ ಸ್ನೇಹಿತರೆ, ಹೆಡ್ ಟು ಹೆಡ್ ನೋಡ್ಬೇಕಾದ್ರೆ ಒಟ್ಟಾರೆಯಾಗಿ CSK ಮತ್ತು RCB ಮಧ್ಯೆ 32 ಪಂದ್ಯ ಆಡಿದ್ದಾರೆ. ಅದರಲ್ಲಿ ನಮ್ಮ RCB ತಂಡ ಬರೀ 10 ಗೆಲುವು ಸ್ನೇಹಿತರೆ. ಹಾಗಾಗಿ 21 ಸೋಲು, 1 ರದ್ದಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಹೈ ಸ್ಕೋರ್ ನೋಡ್ಬೇಕಾದ್ರೆ ನಮ್ಮ RCB 218 ಹೊಡೆದ್ರೆ ಅವರು 226 ಹೈ ಸ್ಕೋರ್ ಇದೆ. ಲೋ ಸ್ಕೋರು ನಮ್ಮ RCBದು 70 ಇದೆ, ಹೌದು ಅಂದ್ರೆ CSK ಅವ್ರದ್ದು 80 ಇದೆ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ RCB ತಂಡ ಮತ್ತೆ ಕಮ್ಬ್ಯಾಕ್ ಆಗಬೇಕು, ಮುಂದಿನ ಪಂದ್ಯ ಗೆಲ್ಲಬೇಕು, ಅದು ನಮ್ಮ ಹೋಮ್ ಗ್ರೌಂಡ್ನಲ್ಲಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನಮ್ಮ RCB ತಂಡ ಒಂದು ಈಗಾಗಲೇ ಒಂದು Virat Kohli ಅವರು ಒಂದು ಅದ್ಭುತವಾದಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ ತಮ್ಮ ವಿದಾಯದ ಬಗ್ಗೆ ಅಂತಂದ್ರೆ, ಇವಾಗ ನೋಡ್ಬೋದು, ನಾವು ವಿದಾಯ ಯಾವಾಗಾದರೂ ಕೂಡ ಹೇಳ್ಬೋದು ಕ್ರಿಕೆಟ್ ವಿದಾಯ. ಆದರೆ ಇವಾಗ ಇನ್ನೂ ಕನಿಷ್ಠವಾಗಿ ಇನ್ನೂ ಒಂದು ಫಿಟ್ನೆಸ್ ಇದೆ ಸ್ನೇಹಿತರೆ. ಇಲ್ಲಿ Virat Kohli ಅವ್ರದ್ದು ಇನ್ನೂ 4-5 ವರ್ಷ ಆಡ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ. ಇವಾಗ ಅವ್ರು ಯಾವಾಗ ಅಂತಂದ್ರೆ ಅವ್ರ ಸ್ಟೇಟ್ಮೆಂಟ್ ಪ್ರಕಾರ ಇವಾಗ ಯಾವಾಗಾದರೂ ಈ IPL ಮುಗಿದ ನಂತರ ಕೊಡ್ಬೋದು, T20 world cup ಮುಗಿದ ನಂತರ ಕೊಡ್ಬೋದು ಅನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಯಾವಾಗ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ ವಿದಾಯ ಸ್ನೇಹಿತರೆ. ಹಾಗಾಗಿ ಒಂದೊಂದು ಈ ರೀತಿಯಾಗಿ ಒಂದು ಕೆಲವೊಂದು ಮಾತುಗಳನ್ನಾಡಿದ್ದಾರೆ ವಿದಾಯದ ಬಗ್ಗೆ. ಹಾಗೆ ಕ್ರಿಕೆಟ್ ವಿದಾಯ ಕೊಡ್ತೀನಿ, ಬಹಳ ಜಲ್ದಿ ವಿದಾಯ ಕೊಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೊಂದು ಮಾತೇನು ಹೇಳ್ತಾ ಇದ್ದಾರೆ, ಮುಂದಿನ ಪಂದ್ಯ CSK ವಿರುದ್ಧ ಒಂದು ಈ ಪಂದ್ಯದ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಅವಕಾಶ ಸಾಕು ನಮಗೆ, ಇಲ್ಲಿ 10 ಅವಕಾಶ ಬೇಡ, ಒಂದೇ ಒಂದು ಅವಕಾಶ ಸಾಕು ನಮಗೆ, ಪ್ಲೇ ಆಫ್ಗೆ ಹೋಗಿ ಕಪ್ ಗೆಲ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದೇ ಒಂದು ಅವಕಾಶ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಒಂದು ಅದ್ಭುತವಾದಂಥ ಸ್ಟೇಟ್ಮೆಂಟು. ಅದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ RCB ತಂಡ ಒಂದು 7 ಸೋಲು ಅನುಭವಿಸುತ್ತಿದ್ರು, ಅಲ್ಲೇ ಹೊರಗೆ ಹೋಗಬೇಕಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ 5 ಪಂದ್ಯ ಗೆದ್ದಿದ್ದಾರೆ. ಹಾಗಾಗಿ ಇದೊಂದು ಒಂದೇ ಒಂದು ಅವಕಾಶ ಸಾಕು, ಇದೇ ಒಂದು ಕಾನ್ಫಿಡೆಂಟ್ನಿಂದ ಮಾತನಾಡ್ತಾ ಇದ್ದಾರೆ. ಏನಂತೀರಿ ಅಂದ್ರೆ, ಮುಂದಿನ ಪಂದ್ಯ ನಮ್ಮ RCB ತಂಡ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಆದರೆ ನಾವು ಪಕ್ಕ ಹೇಳ್ತೀವಿ, ಗೆದ್ದು ಪ್ಲೇ ಆಫಿಗೆ ಹೋಗಿ ಈ ಸಲ ಕಪ್ ನಮ್ಮದೇ ಆಗುವಲ್ಲಿ ಡೌಟೇ ಇಲ್ಲ ಅನ್ನುವ ರೀತಿಯಾಗಿ ಅದ್ಭುತವಾದಂಥ ಪ್ರದರ್ಶನ ಬರ್ತಾ ಇದೆ ನಮ್ಮ RCB ಕಡೆಯಿಂದ. ಏನಂತೀರಿ ಅಂದ್ರೆ, ಚೆನ್ನೈ ವಿರುದ್ಧ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.